ಸಿರವಾರ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ತಹಸೀಲ್ ಕಚೇರಿ ಎದುರು ಧರಣಿ ಸತ್ಯಾಗ್ರಹ. ರಾಯಚೂರು ಜಿಲ್ಲೆ ತಾಲೂಕಿನ ದಂಡಾಧಿಕಾರಿಗಳ ಕಾರ್ಯಾಲಯ ಮುಂದೆ ಎಲ್ಲ ಸಂಘಟನೆಗಳು ಒಗ್ಗೂಡಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಇಂದು ಸ್ಥಳಕ್ಕೆ ಮಾಜಿ ಶಾಸಕರಾದ ರಾಜ ವೆಂಕಟಪ್ಪ ನಾಯಕ್ ಅವರ ಬೆಂಬಲವೂ ಸಿಕ್ಕಿದ್ದು, ಒಗ್ಗೂಡಿ ರಸ್ತೆ ಕಾನೂನು ನಿಯಮದಂತೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಎಂದು ಕೆಕೆಆರ್ಡಿಐ ಎಲ್ಎಡಬ್ಲ್ಯೂಗೆ ಮೌಖಿಕವಾಗಿ ವಿವರಣೆ ನೀಡಿದರು. ಅಧಿಕಾರಿಯು ಜಿಲ್ಲಾಧಿಕಾರಿ ಜೊತೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದೆಂದು ಮನವಿ ಮಾಡಿಕೊಂಡರು. ಮನವಿಗೆ ಸ್ಪಂದಿಸದ ಸಂಘ ಸಂಸ್ಥೆಗಳು ಮಧ್ಯಭಾಗದಿಂದ 50 ಫೀಟ್ ತೆರವುಗೊಳಿಸಿ ನಿಮ್ಮ ರಸ್ತೆಯನ್ನು ಅಗಲೀಕರಣಗೊಳಿಸಿಕೊಂಡು ಕಾರ್ಯನಿರ್ವಹಿಸಿ ಎಂದು ಸಂಘಟನೆಗಳು ಸೂಚಿಸಿದವು. ಇಲ್ಲದಿದ್ದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ತಿಳಿಸಿದರು.
18 drain to drain, outer to drain 18 meter ನಾವು ಡಿಸೈನ್. ಅದು ಫೋರ್ ಲೈನ್ ಡಿಸೈನ್ ಅದು ಆಸ್ ಪರ್ ಫೋರ್ ಲೈನ್ ಸೆಕ್ಷನ್ ಪ್ರಕಾರ ಡಿಸೈನ್ ಮಾಡುತ್ತೆ. 7 meter two lane carriage way, 7 meter two lane carriage way, 14 meter ಆಗುತ್ತೆ ಸರ್. 2 ಮೀಟರ್ ಮಧ್ಯೆ ಮೀಡಿಯನ್ ಬರುತ್ತೆ. 1 ಮೀಟರ್ ಡ್ರೈನ್ ಈ ಕಡೆ, 1 ಮೀಟರ್ ಡ್ರೈನ್ ಆ ಕಡೆ. 18 ಮೀಟರ್ ನಾವು ಆಸ್ ಪರ್ ಫೋರ್ ಲೈನ್ ಪ್ರಕಾರ ಡಿಸೈನ್ ಮಾಡಿರ್ತೀವಿ.
ಆ ಡಿಸೈನ್ಗೆ ನೀವು ಅಮೌಂಟ್?
ಹೌದು, ಆ ಡಿಸೈನ್ಗೆ ಅಮೌಂಟ್ 2.85.
ಈಗ
ಕಾಮಗಾರಿ ಪ್ರಾರಂಭ ಆಗ್ಬೇಕಂದ್ರೆ ಅದಕ್ಕೊಂದು ಕ್ರಿಯೋಜನೆ ಆಗಿರ್ತದೆ. ಕ್ರಿಯೋಜನೆ ಆದ ನಂತರನೇ ವರ್ಕ್ಗಳು ಶುರುವಾಗ್ತದೆ. ಒಂದು ವೇಳೆ ನಾವು ಡೆಮೊಲಿಷನ್ ಮಾಡಿದ ನಂತರ ಆಕ್ಷನ್ ಪ್ಲಾನ್ ಮಾಡಿ ಕೆಲಸ ಮಾಡಿದ್ರೆ ಅಂದ್ರೆ, ನೀವು 40ಕ್ಕೆ ಇದು ಮಾಡಿಬಿಟ್ಟು ನೀವೆಲ್ಲ ಸ್ವಲ್ಪ ಕೆಲವೊಂದು ಪ್ರೆಷರ್ಗೆ ಕಡಿಮೆ ಮಾಡ್ಕೊಂಡಿರಿ ಅಂತ ಮಾತು ನಾನು ಒಪ್ಕೊಳ್ತೇನೆ.
ನಮ್ದೆಲ್ಲ ಅದೇನೇ ವಾದ ಈಗ. ಅದು ಬಿಟ್ಟು ಬೇರೆ ಏನಿಲ್ಲ. ನೀವ್ ಏನ್ ಹೇಳಿದ್ರು ನಮಗೆ ತಲೆಗೆ ಹೋಗಂಗಿಲ್ಲ.
ಕ್ರಿಯಾ ಯೋಜನೆ ಅನುಮೋದನೆ ಆದ ನಂತರನೇ ನಾವಲ್ಲಿ ಎನ್ಕ್ರೋಚ್ಮೆಂಟ್ ತೆಗೆದಿರೋದು. ಒಂದು ಕೆಲಸನೂ ಕಡಿಮೆ ಮಾಡಿದ್ರೆ ನಾನು ಹ್ಯಾಂಡ್ ಓವರ್ ತಗೊಳ್ಳಲ್ಲ. ನಾನು ಪಟ್ಟಣ ಪಂಚಾಯತ್ ಲಿಮಿಟ್ಗೆ ಹ್ಯಾಂಡ್ ಓವರ್ ತಗೊಳ್ಬೇಕಂದ್ರೆ ಆಸ್ ಪರ್ ಎಸ್ಟಿಮೇಟ್ ಇವರು ಮಾಡಿ ಕೊಡ್ಬೇಕು.
ಲೆಟರ್ ಕಳಿಸಿ ಅದನ್ನೇನು ನೀವು ತಿದ್ದುಪಡಿ ಮಾಡಿದ್ರಲ್ಲ, ಅದೇ ಸಂದರ್ಭದಲ್ಲಿ ಇವರು ಇನ್ನೂ 10 ಫೀಟು ಫುಟ್ಪಾತಿಗಾಗಿ ಅಥವಾ ಫ್ಯೂಚರಿಗೋಸ್ಕರ ನಾವು ರಸ್ತೆ ಮಧ್ಯದಿಂದ 50 ಫೀಟನ್ನ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಸದ್ಯಕ್ಕೆ ನಾವು ಏನು KRDCLನಿಂದ 37 ಫೀಟಿಗೆ ರಸ್ತೆ ಆಗ್ತಾ ಇದೆ. ಇನ್ನು ಉಳಿದಂಥ 13 ಫೀಟ್ ಏನಿದೆಯಲ್ಲ, ಫ್ಯೂಚರ್ನಲ್ಲಿ ನಾವು ಅದನ್ನು ಫುಟ್ಪಾತು ಅಥವಾ ಏನು ಸರ್ವಿಸ್ ರಸ್ತೆ, ಈ ರೀತಿ ನೀವು ಒಂದು ಲೆಟರ್ ಕರೆಸ್ಪಾಂಡೆಂಟ್ ಮಾಡಿದರೆ ಈ ಸಮಸ್ಯೆನೇ ಬರ್ತಾ ಇರಲಿಲ್ಲ. ಹೌದಾ ಸರ್? ಹೌದಾ? ಈಗ ಯಾವುದು ಅಧಿಕೃತ ಲೆಟರ್ಗಳು ಕರೆಸ್ಪಾಂಡೆಂಟ್ ಆಗಿಲ್ಲ. ನೀವು 40 ಮೀಟರ್ ಅಂತ ಹೇಳಿದ್ರಿ, ಸಾರಿ, 40 ಫೀಟ್ ಅಂತ ಹೇಳಿದ್ರಿ, 30 ಫೀಟಿಗೆ ಕಂಬಗಳು ಹಾಕಿದ್ದಾರೆ. ನಾವು ಬೇಕಾದ್ರೆ ತೋರಿಸ್ತೀವಿ ಸರ್. 30 ಫೀಟಿಗೆ ಕಂಬಗಳು ಹಾಕಿದ್ದಾರೆ, ಹೌದ್ರಿ? 30 ಫೀಟಿಗೆ ರಸ್ತೆನೇ ಆಗ್ತಾ ಇದೆ. ಪ್ರಾಕ್ಟಿಕಲ್ ಪ್ರಾಬ್ಲಮ್ ಸರ್. ಈಗ ನೀವು ಅಧಿಕೃತವಾಗಿ ಒಂದು 50 ಫೀಟಿಂದು ನೀವೇನಾದರೂ ಕರೆಸ್ಪಾಂಡೆಂಟ್ ಅಥವಾ ಪತ್ರ ವ್ಯವಹಾರ ಮಾಡಿದರೆ ಸಾರ್ವಜನಿಕ ಅಲ್ಲಿ ಹೋಗಿ ಪ್ರಶ್ನೆ ಮಾಡ್ತಾ ಇದ್ರು. 40 ಫೀಟಿಗೆ ಮಾಡಿದ ತಕ್ಷಣನೇ ಇನ್ನು 10 ಫೀಟ್ ಮುಂದಕ್ಕೆ ಬರ್ತಾರೆ ಅವರು.
ಆಗಮಿಸಿದಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಅಶೋಕ್ ಪವಾರ್ ಅವರೇ, ಸುರೇಶ್ ಅವರೇ, ನಿಮ್ಮ ಜೊತೆಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ಆಗಮಿಸಿದ್ದಾರೆ. ಇವತ್ತು ಹೋರಾಟ ಯಾವತ್ತಕ್ಕಾಗಿ ಇವತ್ತು ಹೋರಾಟ ನಡೀತಾ ಇದೆ ಅಂತೇಳಿ ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಈ ಹೋರಾಟವನ್ನು ನಮ್ಮ ಈ ಭಾಗದ ಸಚಿವರಾಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ NS Bosaraj ಅವರು ಈ ಭಾಗಕ್ಕೆ ಆಗಮಿಸಿದರು. ಹೋರಾಟಗಾರರು ಮನವಿ ಪತ್ರ ಕೊಡಕ್ಕೆ ಹೋದರು. ಹೌದಾ? 50 ಫೀಟ್ ಇತ್ತು, 50 ಫೀಟ್ ಮಾಡ್ಬೇಕು ಸರ್ ಅಂತೇಳಿ ಅವರು ಹೋರಾಟಗಾರರು ಸಚಿವರಿಗೆ, ಶಾಸಕರಿಗೆ ಮನವಿ ಕೊಡಕ್ಕೆ ಹೋದರು. ಸಚಿವರು ಈ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಕೆಲಸನ ಮಾಡಿದರು. ನೀವೆಲ್ಲ ರೋಲ್ ಕಾಲರ್ಗಳು ಏನಪ್ಪ, ಮತ್ತೆ ರೋಲ್ ಕಾಲ್ ಮಾಡಕ್ಕೆ ಬಂದಿರಿ, ಹಿಂಗಿಂಗಂದ್ರ ಕೈ ಹಿಂಗಂದ್ರು. ಹಿರಿಯರು ಶೋಭೆ ಥರದಲ್ಲಿ ಇದು. ಯಾಕಂದರೆ ಅವ್ರ ಬಗ್ಗೆ ಭಾಳ ಗೌರವ ಇದೆ. ಅವರು ಸುಮಾರು ನಮ್ಮ ವಯಸ್ಸಿನಷ್ಟು ರಾಜಕೀಯ ಅನುಭವ ಐತೆ, 50 ವರ್ಷ ರಾಜಕೀಯ ಅನುಭವ ಐತೆ. ಇವತ್ತು ನಮ್ಮ ಅಧ್ಯಕ್ಷರು ಮಾತಾಡುವಾಗ ಹೇಳಿದರು, ಕೆಲಸ ಮಾಡೋರಿದ್ದಾಗ ಕೇಳೋರು ಇರ್ಬೇಕಂತ. ಅಂದರೆ ಸರಿಯಾದ ಕೆಲಸಗಳು ನಡೀತಾವೆ. ಕೇಳೋದ್ರಲ್ಲಿ ತಪ್ಪೇನಿದೆ? ಅವರು ಈಗ ನಾವು ಮಾಡೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಬಸವರಾಜ್ ಅವರು ಹಿರಿಯರಿದ್ದಾರೆ. ಈ ಒಂದು ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಕೆಲಸ ಮಾಡಬಾರ್ದು. ಹೋರಾಟದ ಸಮಸ್ಯೆಯನ್ನು ಕೇಳಿ ಇಮಿಡಿಯೇಟಾಗಿ ಅಧಿಕಾರಿಗಳಿಗೆ, ಸರ್ಕಾರ ಅವ್ರದ್ದೇ, ಸಚಿವರವರೇ, ಶಾಸಕರವರೇ, ಇವತ್ತು ಇಮಿಡಿಯೇಟಾಗಿ ಅಧಿಕಾರಿಗಳನ್ನು ಕರೆಸಿ ಏನಪ್ಪ ಅದು ಮೊದಲು ಏನು ಎಸ್ಟಿಮೇಟ್ ಇತ್ತು, ಯಾವ ರೀತಿ ಪ್ಲ್ಯಾನ್ ಇತ್ತು, ಆ್ಯಕ್ಷನ್ ಪ್ಲ್ಯಾನ್ ಇತ್ತು, ಅದ್ರ ಪ್ರಕಾರ ಕೆಲಸ ಮಾಡಿಕೊಡ್ರಿ. ಇವತ್ತು ಸಿರವಾರ ಕ್ಷೇತ್ರ, ಮಾನ್ವಿ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಸಿರವಾರ ತಾಲೂಕು ಆಗಿದೆ, ಅಭಿವೃದ್ಧಿ ಆಗಬೇಕಂತೇಳಿ ಸೂಚನೆ ಕೊಡಬೇಕಾಗಿತ್ತು. ಆದರೆ ಅವ್ರ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಕೆಲಸ ಮಾಡಿ ಇವತ್ತು ಹೋರಾಟಗಾರರಿಗೆ ಅಗೌರವತೆಯಲ್ಲಿ ನಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈ ಒಂದು ಸಭೆಯ ಮೂಲಕ, ಈ ಒಂದು ಹೋರಾಟದ ಮೂಲಕ ನಾನು ಈ ಭಾಗದ ಮಾಜಿ ಶಾಸಕನಾಗಿ ಮಾನ್ಯ ಸಚಿವರಿಗೆ ಒತ್ತಾಯ ಮಾಡ್ತೀನಿ, ಹೋರಾಟಗಾರರಿಗೆ ನೀವೇನು ಅವಹೇಳನಕಾರಿಯಾಗಿ ಮಾತಾಡಿದಿರಿ, ಇವತ್ತ ಕ್ಷಮಾಪಣೆ ಕೇಳ್ತಕ್ಕಂಥ ಕೆಲಸ ನೀವು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಅವರಿಗೆ, ತಾಲೂಕಾ ನಮ್ಮ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳಿಗೆ ಈ ಹೋರಾಟಗಾರರ ಬೆಂಬಲ ಕೊಡೋದ್ರ ಮೂಲಕ ಅವರ ಹೋರಾಟ, ನ್ಯಾಯಯುತವಾದ ಹೋರಾಟ ಏನಿದೆ, ಆ ಹೋರಾಟಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ, ಆ ನ್ಯಾಯಯುತವಾದ ಹೋರಾಟವನ್ನ ಇವತ್ತು ಏನು ಅವ್ರು ಮಾಡ್ತಾ ಇದ್ದಾರೆ, ಆ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಇವತ್ತು 50 ಫೀಟು, ಇವತ್ತು ಏನೋ ಸೆಂಟರ್ ಪಾಯಿಂಟಿಂದ 50 ಫೀಟ್ ಎಡಗಡೆ, 50 ಫೀಟ್ ಬಲಗಡೆ, ಹೌದಾ? ಈಗಾಗಲೇ ಎಲ್ಲರೂ ಪಟ್ಟಣದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರು ತಮ್ಮ ಜಾಗವನ್ನ ಇವತ್ತು 5 ಫೀಟು, 10 ಫೀಟು, 15 ಫೀಟ್ ಹಿಂದ್ಗಡೆ ತೆಗೆದುಕೊಳ್ತಕ್ಕಂಥ ಕೆಲಸ ಆಗಿದೆ. ಅದಾದ್ಮೇಲೆ ನೀವು ಕಡಿಮೆ ಹೆಚ್ಚು ಯಾಕೆ ಮಾಡ್ತೀರಿ?
ಇದೆಂತ ನ್ಯಾಯ ಇದು? ನೀವು ಹೇಳಿದ ಮೇಲೆ ಅವ್ರು ತೆಗೆದಾರಿಲ್ಲ, ತೆಗೆದ್ಮೇಲೆ ಮುಗೀತು. ಮಾನ್ಯ ತಹಸೀಲ್ದಾರ್ ಅವರೇ, ಇವತ್ತು ಹೋರಾಟಗಾರರ ಬೇಡಿಕೆ ಏನಿದೆ, ನ್ಯಾಯಯುತವಾದ ಬೇಡಿಕೆ ಇದೆ. ಖಂಡಿತವಾಗಿ ಆ ಒಂದು ಬೇಡಿಕೆಯನ್ನ ಈಡೇರಿಸ್ತಕ್ಕಂಥ ಕೆಲಸ, ತಾವು ಈ ಒಂದು ಸ್ಥಳಕ್ಕೆ ಬಂದಿದ್ದೀರಿ, ಅವರ ಬೇಡಿಕೆಯನ್ನ ಈಡೇರಿಸ್ತಕ್ಕಂಥ ಕೆಲಸ ನೀವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಇವತ್ತು ಆ ಒಂದು ನ್ಯಾಯಯುತವಾದ ಬೇಡಿಕೆಗೆ ನಮ್ಮ ಜೆಡಿಎಸ್ ಪಕ್ಷ ಯಾವತ್ತಿಗೂ ಬೆಂಬಲವಾಗಿರ್ತದೆ. ಇವತ್ತು ಹೋರಾಟಗಾರರನ್ನ ಹತ್ತಿಕ್ಕತಕ್ಕಂಥ ಕೆಲಸ ನೀವು ಮಾಡಬೇಡಿ ದಯವಿಟ್ಟು.